ನೋಡ್ರಿ, 1 + 1 = 10 ಇದೆ. ಅಂದರೆ ಒಂದರಲ್ಲಿ ಒಂದು ಕೂಡಿಸಿದ್ರೆ ಎಷ್ಟಾಗುತ್ತೆ? ಎರಡು ಆಗುತ್ತೆ. ಅಂದ್ರೆ ಇಲ್ಲಿ 10 ಇದೆ. ಆದರೆ ಈ ಇಕ್ವೇಶನ್ ಎಡಗಡೆ ಮತ್ತು ಬಲಗಡೆ ಸಮ ಆಗ್ಬೇಕಂದ್ರೆ ನೀವೇನ್ ಮಾಡಬೇಕು? ಎರಡು ಕಡ್ಡಿಯನ್ನು ಎತ್ಕೊಳ್ಬೇಕು. ಇದರಲ್ಲಾದ್ರೂ ಎರಡು ಕಡ್ಡಿ ಎತ್ಕೊಳ್ರಿ, ಇದರಲ್ಲಾದ್ರೂ ಎರಡು ಕಡ್ಡಿ ಎತ್ಕೊಳ್ರಿ. ಆದರೆ ಎರಡು ಕಡೆ ಏನಿರಬೇಕು? ಸಮನಾಗಿ ಆಗ್ಬೇಕು. ಆ ರೀತಿಯಾಗಿ ಸಂಖ್ಯೆಗಳನ್ನು ನೀವೇನ್ ಮಾಡಬೇಕು? ರಚನೆಯನ್ನ ಮಾಡಬೇಕು. ಯಾರು ಮಾಡ್ತೀರಿ? ಮಾಡಿ. ಎರಡು ಲೈನ್. ಓಕೆ, ಗುಡ್, ಪರವಾಗಿಲ್ಲ. ಆದ್ರೆ ಇದರಲ್ಲಿ ಏನಾಗಿದೆ ಅಂದ್ರೆ 11ರೊಳಗೆ ಮೈನಸ್ ಮೈನಸ್ ಒಂದು ಆಗ್ಬೇಕಂದ್ರೆ ಇಲ್ಲೊಂದು ಬೇಕಲ್ಲ, ಅದು ಇಲ್ಲೊಂದು ಬೇಕು. ಗುಡ್, ಸಾಕಷ್ಟು ಪ್ರಯತ್ನ ಪಟ್ಟಿದ್ಯಾ. 11ರಲ್ಲಿ ಒಂದನ್ನು ಕಳೆದ್ರೆ 10, ಚೆನ್ನಾಗಿದೆ. ಆದ್ರೆ ಇಕ್ವೇಶನ್ ಆಗ್ಬೇಕು ಅಂದ್ರೆ ಇನ್ನೊಂದು ಕಡ್ಡಿ ಇಲ್ಲಿ ಬೇಕಾಗುತ್ತೆ. ಈ ವಿಡಿಯೋವನ್ನ ನೋಡ್ತಾ ಇರೋರು ನಮಗೆ ಕಾಮೆಂಟ್ ಮೂಲಕ ಇದರ ಉತ್ತರವನ್ನ ಕಳಿಸಿ. ಓಕೆ, ನಾವು ಮಾಡೋಣ ಈಗ. ಮತ್ತೆ ಯಾರು ಮಾಡ್ತೀರಿ? ಶ್ರಾವಣಿ ಮಾಡ್ತೀರಿ? ಅರ್ಪಿತಾ? ಮತ್ತೆ ಯಾರು ಮಾಡ್ತೀರಿ? ಸೌಜನ್ಯ? ಮಾಡ್ಬೇಕು. ಒಂದೇ ಒಂದು ಸ್ವಲ್ಪ ಯೋಚನೆ ಮಾಡಿದ್ರೆ ಬಂದ್ಬಿಡುತ್ತೆ. ಮಾಡ್ತೀರಿ ನೋಡಿ. ಮಾಡಲಿ, ನಾನು ಮಾಡಲಿ ಅಂತ. ನೋಡಿ, ಇದು ಒಂದು ಎತ್ಕೊಳ್ತೀನಿ, ಇಲ್ಲಿ ಇಡ್ತೀನಿ. ಎಷ್ಟಾಯ್ತು ಹೇಳ್ರಿ ಇದು? ಎಷ್ಟಾಯ್ತು? ಏಳು. ಏಳರಾಗ ಒಂದು ಸೇರಿಸಿದ್ರೆ ಎಷ್ಟು? ಏಳರಲ್ಲಿ ಒಂದು ಸೇರಿಸಿದ್ರೆ ಎಷ್ಟು?
8.
ಎಂಟು. ಇಲ್ಲಿ ಎಂಟು ಆಗ್ಬೇಕಂದ್ರೆ ಈ ಒಂದು ಕಡ್ಡಿಯನ್ನ ಈ ಕಡೆ ಇಡ್ತೀನಿ. ಎಷ್ಟಾಯ್ತು ಹೇಳ್ರಿ ಈಗ? ಈ ಇಕ್ವೇಶನ್ ಕರೆಕ್ಟ್? ಏಳರಲ್ಲಿ ಒಂದು ಸೇರಿಸಿದ್ರೆ ಎಂಟು.
8.
ಉತ್ತರ ಎಷ್ಟಿದೆ?
8.
ಎಂಟು. ಕರೆಕ್ಟ್ ಆಗಿದೆ ಅಲ್ಲ? Okay, very good. ಇಷ್ಟು ನೀವು ಇದನ್ನ ಮಾಡಬೇಕು, ಅರ್ಥ ಆಯ್ತಲ್ಲ? ಹಾ, ಓಕೆ, ಗುಡ್, ವೆರಿ ಗುಡ್.